ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಮನೆ ಮಗಳಾದ ಉತ್ತರ ಕರ್ನಾಟಕದ ಮಲಪ್ರಭಾ ಈಸಿ ಕುಕ್ಕಿಂಗ್ಗೆ ಸ್ವಾಗತ ಹೇಳ್ತಾ, ಇವತ್ತಿನ ದಿವಸ ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಆದ ಸಿಹಿ ಕಡಬು ಯಾವ ರೀತಿ ಅಥವಾ ಕಡಲೆಬೇಳೆ ಕಡಬು ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ ನೋಡಿರಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಕೆಳಗಿರುವ ಬೆಲ್ ಐಕನ್ ಒತ್ಬಿಡಿ. ನೋಡಿರಿ, ಎರಡು ಗ್ಲಾಸ್ ನಾನು ಮನೆಯಲ್ಲಿ ತಯಾರಿಸಿದ ಕಡಲೆಬೇಳೆಯನ್ನು ಎರಡು ಗ್ಲಾಸ್ ತೊಗೊಳ್ತಾ ಇದ್ದೀನಿ. ನೀವು ಎಷ್ಟು ಬೇಕೋ ಅಷ್ಟು ಮಾಡಿ. ಎರಡು ಗ್ಲಾಸ್ ಬಿಟ್ಟರೆ ಎರಡು, ನಾಲ್ಕು ಬಿಟ್ಟರೆ ನಾಲ್ಕು. ಅದನ್ನೇನು ಮಾಡಬೇಕು, ನೀರಲ್ಲಿ ಹಾಕಿ ಚೆನ್ನಾಗಿ ತೊಳೆದು ಅದನ್ನು ಬಸಿಬೇಕು ನೀರು. ಈ ರೀತಿ ನೀವು ಬಸ್ಕೊಂಡ್ಬಿಡಿ. ಬಸ್ಕೊಂಡ ನಂತರ ಏನು ಮಾಡಬೇಕು, ನಾವು ಎರಡು ಗ್ಲಾಸಿಗೆ ನಾಲ್ಕು ಗ್ಲಾಸಲ್ಲಿ ಏನು ಮಾಡಬೇಕು, ವಾಟ್ರ್ ಹಾಕಬೇಕು. ಯಾಕಂತಂದರೆ ಸ್ವಲ್ಪ ಜಾಸ್ತಿ ಹಾಕಿ, ಯಾಕಂದರೆ ಸಾಂಬಾರು ಮಾಡಲಿಕ್ಕೆ ನಿಮಗೆ ಕಟ್ಟು ಬರಬೇಕಲ್ಲ, ಅದಕ್ಕೋಸ್ಕರ ನಾವೇನು ಮಾಡ್ತಾಯಿದ್ದೀನಿ, ಸ್ವಲ್ಪ ನೀರು ಜಾಸ್ತಿ ಹಾಕಿ ಕುದ್ಲಿಕ್ಕೆ ಇಟ್ಬಿಟ್ಟೇನೆ. ಎರಡು ಸೀಟಿ ಆದಮೇಲೆ ಅವು ನೋಡಿರಿ ಈಗ ಕುದ್ದು ಬಂದು ಅದನ್ನು ಏನು ಮಾಡಬೇಕು, ನಾವು ನೀರನ್ನು ಎಲ್ಲ ನೀಟಾಗಿ ಸೋಸ್ಕೋಬೇಕು. ಈ ರೀತಿ ನೀವೇನು ಮಾಡಬೇಕು, ಅದನ್ನು ಸೋಸ್ಕೊಂಡು ಆ ಕಟ್ಟಿನ ನೀರು ತೆಗೆದಿಡಬೇಕು. ಅದರಲ್ಲಿ ಹುಣಸೆಹಣ್ಣು ಹಾಕಿ ಸೈಡಿಗೆ ಇಟ್ಬಿಡಿ. ಈಗ ನೋಡಿರಿ, ನಾನು ಎರಡು ಗ್ಲಾಸಿಗೆ ನಾಲ್ಕು ಗ್ಲಾಸ್ ಬೆಲ್ಲ ತೊಗೊಂಡಿನಿ. ನೀವು ಇನ್ನೂ ಲೆಸ್ ಬೇಕಂದ್ರೂ ಮೂರು ತೊಗೋಬೋದು. ಅದನ್ನೇನು ಮಾಡ್ತಾರೆ, ನೀವು ಒಂದು ಪಾತ್ರೆಗೆ ಅದನ್ನು ಸೋಸ್ ಬಸ್ಕೊಂಡಿದ್ದ ಬೇಳೆಯನ್ನು ನಾನು ಒಂದು ಡಬ್ಬಕ್ಕೆ ಹಾಕಿ ಅದರಲ್ಲಿ ಬೆಲ್ಲವನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಅದನ್ನೇನು ಮಾಡಬೇಕು, ಒಲೆ ಮೇಲಿಟ್ಟು ಅದನ್ನು ನೀವು ಬೇಯಿಸ್ತಾ ಹೋಗಬೇಕು. ಯಾಕಂದರೆ ಬೆಲ್ಲ ಮತ್ತು ಬೇಳೆ ಎರಡೂ ಕೂಡ್ಕೋಬೇಕಲ್ವಾ, ಅದಕ್ಕೋಸ್ಕರ ನಾವಿಲ್ಲಿ ಏನು ಮಾಡಬೇಕು, ಅದು ಸ್ವಲ್ಪ ಕುದಿಯುವರೆಗೂ ನಾವು ಬಿಟ್ಬಿಡಬೇಕು. ಇಲ್ಲಿ ಅಳಸಾಗ್ತಿದ್ದೇನೆ, ನಮಗೆ ಬೆಲ್ಲ ಹಾಕೀವಿ ಯಾವ ರೀತಿ ಮೇಡಮ್ ಕ ಇದನ್ನು ನಾವು ಮಾಡೋದಂತ ಯೋಚನೆ ಮಾಡ್ತಿದ್ರೆ, ಅಳಸಾದರೆ ಏನು ಮಾಡಬೇಕು ಗೊತ್ತಾ, ನೀವು ಜಾಸ್ತಿ ಹೊತ್ತು ಕುದಿಸಿ, ಇಲ್ಲಂತಂದರೆ ನೀವೇನು ಮಾಡ್ಬೋದು, ಅದಕ್ಕೆ ಸ್ವಲ್ಪ ಸುಣ್ಣವನ್ನು ನೀವು ಹಾಕಿ ಅದನ್ನು ಕುದಿಸ್ಬೋದು. ಇಲ್ಲಿ ನಾವು ಕಂಪಾಗಲಿಕ್ಕೆ ನಾವು ಏಲಕ್ಕಿ ಲವಂಗನ ಪುಡಿಯನ್ನು ಮಾಡಿಟ್ಕೊಂಡಿದ್ನಿ, ಅದನ್ನು ಕೂಡ ಹಾಕಿದ್ನಿ. ಅದನ್ನು ಕುದಿಲಿಕ್ಕಿಟ್ಟು ನೀವೇನು ಮಾಡಬೇಕು, ಸೈಡ್ ಏನು ಮಾಡಬೇಕು, ಮೈದಾ ಹಿಟ್ಟು ಅಥವಾ ಹೋಳಿಗೆ ಹಿಟ್ಟು ತಂದು ನೀವು ಅಲ್ಲಿ ಅದಕ್ಕೆ ಏನು ಮಾಡಬೇಕು, ಅದನ್ನು ನಾದ್ಕೊಂಡು ಇಟ್ಕೋಬೇಕು. ಇದಕ್ಕೂ ಸ್ವಲ್ಪ ಹಾಲು, ತುಪ್ಪ ಅಥವಾ ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕಿ, ಬೇಡ ಏನು ಅಂದರೆ ನೀವು ಎಣ್ಣೆ ಮಾತ್ರ ಹಾಕಿ, ಎಣ್ಣೆ ಕಾಸಿದ್ದು ಹಾಕಿ ಏನು ಮಾಡಬೇಕು, ಸ್ವಲ್ಪ ಸ್ವಲ್ಪ ವಾಟರ್ ಹಾಕ್ಕೊಂಡು ಅದನ್ನು ಮೀಡಿಯಮ್ ಸೈಜ್ನಲ್ಲಿ ಏನು ಮಾಡ್ಕೋಬೇಕು, ಸ್ವಲ್ಪ ನಾದ್ಕೊಂಡು ಇಟ್ಕೋಬೇಕು. ಇಟ್ಕೊಂಡ ತಕ್ಷಣ ಏನು ಮಾಡಬೇಕು ನೋಡಿರಿ, ಅದನ್ನು ಈಗ ನೆನೆಲಿಕ್ಕೆ ಇಟ್ಬಿಟ್ಟಿದ್ದೀವಿ ಹಿಟ್ಟನ್ನು. ಈಗ ನಾವು ಹೂರಣವನ್ನು ರೆಡಿ ಮಾಡಬೇಕಲ್ಲ, ಎಲ್ಲ ಗಟ್ಟಿ ಆಗಿದೆ. ಅದನ್ನೇನು ಮಾಡ್ತಾಯಿದ್ದೀನಿ, ಒಂದು ಮಿಕ್ಸಿ ಜಾರೊಳಗೆ ಹಾಕಿಬಿಡಿ. ಇದಕ್ಕೆ ನಾನು ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿದ್ದೇನೆ, ಸ್ವಲ್ಪ ಕಪ್ಪಾಗಿದೆ. ಇದೇ ರೀತಿ ನೀವು ಆರ್ಗ್ಯಾನಿಕ್ ಯೂಸ್ ಮಾಡಿ, ತುಂಬ ಟೇಸ್ಟಾಗಿ ಹೆಲ್ಪ್ಫುಲ್ ಆಗಿರುತ್ತೆ. ಈಗ ನೋಡಿರಿ, ನಾನು ಮಿಕ್ಸಿ ಜಾರಲ್ಲಿ ಮಾಡಿದ ತಕ್ಷಣ ನೋಡಿರಿ ಯಾವ ರೀತಿ ಆಗಿದೆ. ಈ ರೀತಿ ನಾವು ರುಬ್ಕೊಳ್ಬೇಕು. ನೀವು ಕಲ್ಲಲ್ಲಾದರೂ ರುಬ್ಕೊಳ್ಬೇಕು, ಮಿಕ್ಸಿ ಜಾರಲ್ಲೇ ಹಾಕೋಬಹುದು, ಇಲ್ಲ ಮನೆ ಸಾಯಿದಂದ್ರೆ ನೀವು ಏನು ಮಾಡ್ಕೋಬೋದು, ರುಬ್ಕೊಳ್ಬೋದು. ನೋಡಿ ಈ ರೀತಿ ಆಗಿದೆ. ಅಥವಾ ಗಟ್ಟಿನಲ್ಲ ಅಥವಾ ಇದೇ ರೀತಿ ನೀವು ಹೋಳಿಗೆ ಹದವನ್ನು ಹಿಟ್ಟನ್ನು ಹದತ್ನಾಗ ಹೋಳಿಗೆ ಯಾವ ರೀತಿ ಹದ ಮಾಡ್ಕೋಬೇಕಂತಂದರೆ ಇದು ಮೆದುವಾಗಿರಬೇಕು. ನೋಡಿ, ಈಗ ನಾವು ಕಡುಬು ಮಾಡಲಿಕ್ಕೆ ಏನು ಹಾಕ್ಕೊಂಡಿದ್ದಂಥ ಮೈದಾ ಹಿಟ್ಟನ್ನು ನಾವು ಎಣ್ಣೆ ಹಚ್ಚಿ ಇದನ್ನು ಮಾಡ್ತಾಯಿದ್ವಿ, ಲಟ್ಟಿಸ್ಕೊಳ್ತಾ ಇದ್ದೀವಿ. ಇದೇ ರೀತಿ ನಾವು ಯಾವ ರೀತಿ ಹೋಳಿಗೆ ಮಾಡೋದನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ. ತಪ್ಪದೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೀವು ನೋಡ್ತಾ ಹೋಗಿ.
ನೋಡಿ, ಈಗ ಎಲ್ಲವನ್ನು ನಾನು ಉಂಡೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಮಾಡ್ಕೊಂಡು ಏನು ಮಾಡ್ತಾ ಇದ್ದೀನಿ, ಎಣ್ಣೆ ಹಚ್ಚಿ ಒಂದು ರೌಂಡ್ ಶೇಪ್ ಮಾಡಿ ಹಿಟ್ಟನ್ನು ಸ್ವಲ್ಪ ಹಿಟ್ಟು ಹಚ್ಚಿ ನಾನು ಏನು ಮಾಡ್ತಾ ಇದ್ದೀನಿ, ಲಟ್ಟಿಸ್ತಾ ಇದ್ದೀನಿ. ನೀವು ಎಣ್ಣೆ ಸಹಾಯದಿಂದ ಕೂಡ ನೀವು ಲಟ್ಟಿಸ್ಕೊಬೋದು. ನೀವು ಗುಂಡಾಗಿ ಕಡುಬು ಮಾಡ್ತೀನಿ ಗುಂಡಾಗಿನೂ ಲಟ್ಟಿಸ್ಕೊರಿ, ಉದ್ದ ಶೇಪ್ ಬೇಕಂದ್ರೂ ಉದ್ದ ಶೇಪ್ ಇರಲಿ, ಇನ್ನೂ ದೊಡ್ಡದು ಬೇಕಂದ್ರೂ ಲಟ್ಟಿಸ್ಕೋಬೋದು. ಆದರೆ ಸ್ವಲ್ಪ ದೊಡ್ಡದು ಮಾಡಿದರೆ ಅದು ಕರ್ಜಿಕಾಯಿ ಆಕಾರ ಆಗುತ್ತೆ. ಇದು ಒಂದು ಮೀಡಿಯಮ್ ಸೈಜ್ ಇದ್ದರೆ ನಿಮಗೆ ಈ ಕಡುಬು ಚೆನ್ನಾಗಿ ಟೇಸ್ಟಾಗಿ ಇರುತ್ತೆ. ನೋಡಿ, ಈಗೆಲ್ಲ ಎಲೆಗಳನ್ನು ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವೇನು ಮಾಡಬೇಕು, ಒನ್ ಬೈ ಒನ್ನ ನಾವು ಹೂರಣ ಕೂಡ ರೆಡಿ ಆಗಿದೆ ಅಲ್ವಾ. ಹೂರ್ಣದ ಜೊತೆನೇ ಮಿಡಲ್ ಹಾಕಿ ಹೂರ್ಣವನ್ನಿಟ್ಟು ಅದನ್ನೇನು ಮಾಡಬೇಕು, ಕೈಗಳ ಸಹಾಯದಿಂದ ಈ ರೀತಿ ನಾವು ಒತ್ತಾ ಹೋಗಬೇಕು. ಇದು ಮಣಿ ಕೂಡ ಸಿಗುತ್ತೆ ರೀ, ಆ ಮಣಿ ಯೂಸ್ ಮಾಡಿಕೊಂಡು ನೀವು ಮಾಡ್ಬೋದು. ಆದರೆ ಇಲ್ಲಿ ನಾನು ಕೈಗಳ ಸಹಾಯದಿಂದ ಇಲ್ಲಿ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಒಬ್ಬೊಬ್ಬರಿಗೆ ಕೈಲಿ ಏನು ಮಾಡೋಕ್ಕೆ ಬರಲ್ಲ, ಮಣಿ ಇಟ್ಟು ಮಾಡ್ತಿರಲ್ಲ, ಆ ರೀತಿ ಈಸಿಯಾಗಿ ಇರುತ್ತೆ ನೋಡಿ. ಈ ರೀತಿ ನಾವೇನು ಮಾಡ್ಕೋಬೇಕು, ಒಂದೇ ಸೈಜ್ ತೊಗೊಂಡು ಅಲ್ಲಿ ಏನು ಮಾಡಬೇಕು, ಮಿಡಲ್ ಏನು ಮಾಡಬೇಕು, ಈ ರೀತಿ ಎರಡು ದಂಡೆಗಳ ಕೂಡಿ ಒತ್ತಾ ಹೋಗಬೇಕು. ನೋಡಿ, ಇದೇ ರೀತಿ ನಾನು ಎರಡು ರೀತಿ ಮೂರು ರೀತಿ ನಾನು ಯಾವ ರೀತಿ ಕಡಬನ್ನು ನಾವು ಡಿಸೈನಾಗಿ ಮಾಡ್ಬೋದಂತೂ ಕೂಡ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈಗ ರೆಡಿ ಆಯ್ತಲ್ಲ. ಈಗ ಮುರಿಗೆ ಹಾಕಿ ನಾವು ಯಾವ ರೀತಿ ಕಡುಬು ಮಾಡೋದಂತ ಅದನ್ನೂ ಕೂಡ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಅದು ಕೂಡ ಈಸಿಯಾಗಿರುತ್ತೆ, ಟೇಸ್ಟಾಗಿರುತ್ತೆ, ಅದು ಡಿಸೈನ್ ನೋಡಲಿಕ್ಕೆ ಚೆನ್ನಾಗೇ ಇರುತ್ತೆ. ಇದೇ ರೀತಿ ನೀವು ಕೂಡ ನೀವೇನು ಮಾಡಬೇಕು, ಮಾಡ್ಕೋಬೋದು. ಈ ಕಡುಬಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ತಪ್ಪದೆ ಶೇರ್ ಮಾಡಿ. ಕೆಳಗಿರೋ ಬೆಲ್ ಐಕಾನ್ ಒಂದು ಸಾರಿ ಇನ್ನೊಂದು ಸಾರಿ ಒತ್ಬಿಡಿ ಅಂತ ಹೇಳ್ತಾ ನೋಡಿರಿ, ಇಲ್ಲಿ ನೀವು ಕರ್ಜಿಕಾಯಿ ಕೊರಲಿಕ್ಕೆ ಇಟ್ಕೋಬೋದು ಅಥವಾ ಕಡುಬು ಮಾಡಲಿಕ್ಕೂ ಕೂಡ ಇದನ್ನು ನಾವು ಬ್ರಷ್ ಮಾಡಲಿಕ್ಕೆ ಈ ನೋಡಿರಿ, ಇದು ಒಂದು ಥರ, ಎರಡು ಥರ ಮತ್ತು ಮೂರು ಥರ ನಾನು ಯಾವ ರೀತಿಯಾಗಿ ಮಾಡೋದಂತ ಹೇಳ್ತಾ ಇದ್ದೀನಿ. ನೋಡಿ, ಈಗ ನಾವು ರೆಡಿ ಮಾಡಿಟ್ಕೊಂಡಿವಿ, ಎಲ್ಲ ಕಡುಬುಗಳನ್ನು ತುಂಬಿಟ್ಕೊಂಡಿವಿ. ಅದಕ್ಕೇನು ಮಾಡಬೇಕು, ಗ್ಯಾಸ್ ಒಲೆ ಹಚ್ಚಿ ಏನು ಮಾಡಬೇಕು, ಅದರ ಮೇಲೆ ಒಂದು ತೆವಿ ಇಟ್ಟು ಅದನ್ನ ಏನು ಮಾಡಬೇಕು, ಎಣ್ಣೆ ಹಾಕಿ ತವಲಿ ಮೇಲೆ ಎಣ್ಣೆ ಹಾಕಿ ಒನ್ ಬೈ ಒನ್ ನಾವು ಏನು ಮಾಡಬೇಕು, ನೀಟಾಗಿ ಕರ್ಕೋಬೇಕು. ಕರ್ಕೊಂಡ ತಕ್ಷಣ ನೀಟಾಗಿ ಎಣ್ಣೆ ಬಸಿದು ಇನ್ನೊಂದು ಪಾತ್ರೆಗೆ ಹಾಕಿ ಇಟ್ಬಿಡಬೇಕು. ಇದೇ ರೀತಿ ನೀವು ಎಲ್ಲ ಕಡುಬನ್ನು ಕೂಡ ನೀವು ಮಾಡ್ತಾ ಹೋಗಬೇಕು. ಇದು ಬಿಸಿ ಬಿಸಿಯಾಗಿ ತುಪ್ಪ ಹಚ್ಕೊಂಡು ಸವಿಲಿಕ್ಕೆ ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಾಗಿಯೂ ಕೂಡ ಇರುತ್ತೆ. ಇದು ಯಾ ನೀವು ಹುಣ್ಣಿಮೆ ಅಮಾವಾಸ್ಯೆಗೊಮ್ಮೆ ಮಾಡ್ಬೋದು ಅಥವಾ ನೀವು ಯಾವುದೇ ದೇವಿ ಪೂಜೆಗೂ ನೀವು ಮಾಡ್ಬೋದು. ಇಷ್ಟಿವೆಲ್ಲ ಈ ರೀತಿ ಎಲ್ಲವನ್ನು ನೀಟಾಗಿಟ್ಟು ನೀವು ಹೂರಣದ ಬೇಳೆ ಕಡುಬು ಮಾಡ್ಕೊಳ್ಬೇಕಂತ ಹೇಳ್ತಾ ಈ ಚಾನಲ್ ನೋಡಿದ್ದಕ್ಕೆ, ನಿಮಗೆ ವಾಚ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಬಾಯ್.